ಈ ವಿಟಿಲಿಗೋ ತೊನ್ನು ಅಂದ್ರೇನೆ ಭಯ ಬೀಳ್ತಾವ್ರೆ ಜನ. ಒಳ್ಳೆ ಫಂಕ್ಷನ್ ಇದೆ ನಮ್ಮವ್ರದ್ದು, ಹೋಗ್ಬೇಕು ಅನ್ಕೊಂಡ್ರೇನೋ ಏನಪ್ಪ ನನ್ನ ಕೈ ಈ ರೀತಿ ಇದೆ, ನನ್ನ ತೂತಿ ಹತ್ರ ಹಿಂಗಿದೆ, ಕಣ್ ಮೇಲೆ ಬಂದಿದೆ ಅಂತ ಮಾನಸಿಕವಾಗಿ ಕುಗ್ತಾ ಇರ್ತಾರೆ. ಇಲ್ಲಿ ಈ ಕಡೆ ಜಮೀನಲ್ಲಿ ಫುಲ್ ಇದೆ. ಇದನ್ನ ಕಾಡು ಕೊತ್ತಂಬರಿ ಅಂತಾರೆ ನೋಡಿ, ಈ ತರ ಇರುತ್ತೆ. ಇದನ್ನೇನ್ ಮಾಡ್ಬೇಕು ಅಂತಂದ್ರೆ ನೀಟಾಗಿ ಈ ತರ ಎಲೆಗಳೇ ಬಿಡಿಸ್ಕೋಬೇಕು. ಇದನ್ನ ಒಂದು ಒರ್ಲಿಗೆ ಹಾಕಿ ಕುಟ್ಟಬೇಕು ನೋಡಿ. ಹಿಂಗ್ ಮಾಡಿದ್ರೇನೆ ಕೊಸರು ಬರುತ್ತೆ. ಇದು ಇದು ರಸ ಹಿಂಡ್ಕೋಬೇಕು. ಕೊಬ್ಬರಿ ಎಣ್ಣೆ, ಒಳ್ಳೆ ಕೊಬ್ಬರಿ ಎಣ್ಣೆ ಆಗ್ಬೇಕು. ಇದನ್ನು ಮತ್ತೆ ಹೆಂಗ್ ಮಾಡ್ಕೋಬೇಕು, ಅದನ್ನು ಮಿಶ್ರಣ ಮಾಡಿ ಒಂದು ಗಾಜಿನ ಬಾಟ್ಲಲ್ಲಿ ನಮ್ಮ ಬೆಲೆಗೆ ಸೂರ್ಯ ಬಂದದ್ದು ಹತ್ತು ಗಂಟೆಯಲ್ಲಿ ಬಿಸಿಲಿಗಿಡ್ಬೇಕು. ಮತ್ತೆ ಸೂರ್ಯ ಮುಳುಗಬಾರದು. ಹಿಂಗೆ ಮೂರು, ಎರಡೂವರೆ, ಮೂರು ಗಂಟೆ ಒಳಗೆ ಆ ಬಿಸಿಲಿನ ತಾಪ ಮೂರು ಗಂಟೆ ಮೇಲೆ ನಾಲ್ಕು ಗಂಟೆ ಮೇಲೆ ಕಮ್ಮಿ ಆಗೋ ಟೈಮಲ್ಲಿ ನಾವು ತೆಗೆದು ಒಳಗಿಟ್ಕೋಬೇಕು ಅದನ್ನ. ಒಂದು ಪಕ್ಷ ಅಂದ್ರೆ ಹದಿನೈದು ದಿನ. ಇದರಲ್ಲಿ ಮುಖ್ಯವಾಗಿ ಏನಂದ್ರೆ ನೀವು ಮಾಡಿಕೊಳ್ಳಿ ಅಂತ ವ್ಯಾಧಿ ತೀವ್ರತೆ ಕಮ್ಮಿ ಇದ್ದವರಿಗೆ ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತ ಒಂದು ಚಿಟಕ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲ ವ್ಯಾಧಿ ತೀವ್ರತೆ ಜಾಸ್ತಿ ಇತ್ತು ಅಂತಂದ್ರೆ ನಮಗ್ ಫೋನ್ ಮಾಡಿ ಒಂದು ಫೋಟೋ ಹಾಕಿ, ಫಸ್ಟು ಫಸ್ಟ್ ವಾಯ್ಸ್ ಮೆಸೇಜ್ ಕಳಿಸಿ, ಸ್ವಾಮಿ ನನ್ಗೆ ಐದು ವರ್ಷದಿಂದ ಇದೆ, ಮೂರು ವರ್ಷದಿಂದ ಇದೆ, ಇದಕ್ಕೆ ಟ್ರೀಟ್ಮೆಂಟ್ ಇದೆಯಾ ನಿಮ್ಮ ಹತ್ರ ಅಂತ ನೀವು ಕೇಳಿ. ನಾವು ನಿಮ್ಮ ಫೋಟೋ ನೋಡಿ ನಿಮ್ಗೆ ಇದೆಯಾ ಇಲ್ವಾ ಎಲ್ಲ ಡಿಕ್ರಲ್ ನಾವು ಹೇಳ್ತೀವಿ.